ಸಾಧಾರಣ ಕಾಲದ 14ನೆಯ ವಾರ ಶುಕ್ರವಾರ. ಈ ದಿನದ CARMEL DHYAANAಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಶಿಷ್ಯರ ನಿಯೋಗವನ್ನು ಕಳುಹಿಸುವಾಗ ಅವರಿಗೆ ಕೊಟ್ಟ ಆದೇಶ ಇದು: ಗಮನಿಸಿರಿ, ತೋಳಗಳ ನಡುವೆ ಕುರಿಗಳನ್ನು ಬಿಟ್ಟಂತೆ ನಾನು ನಿಮ್ಮನ್ನು ಕಳುಹಿಸುತ್ತಿದ್ದೇನೆ. ಆದುದರಿಂದ ಸರ್ಪಗಳಂತೆ ಸೂಕ್ಷ್ಮ ಬುದ್ಧಿಯುಳ್ಳವರು, ಪಾರಿವಾಳಗಳಂತೆ ಸರಳ ಜೀವಿಗಳೂ ಆಗಿರಿ. ಜನರ ಬಗ್ಗೆ ಜಾಗರೂಕರಾಗಿರಿ, ಅವರು ನಿಮ್ಮನ್ನು ನ್ಯಾಯಸ್ಥಾನಗಳಿಗೆ ಹಿಡಿದೊಪ್ಪಿಸುವರು. ಪ್ರಾರ್ಥನಾ ಮಂದಿರಗಳಲ್ಲಿ ಕೊರಡೆಗಳಿಂದ ಹೊಡೆಯುವರು. ನನ್ನ ನಿಮಿತ್ತ ನಿಮ್ಮನ್ನು ಅಧಿಕಾರಿಗಳ ಮತ್ತು ಅರಸರುಗಳ ಮುಂದೆ ಎಳೆದೊಯ್ಯುವರು. ಅವರ ಹಾಗೂ ಪರಕೀಯರ ಮುಂದೆ ನೀವು ನನಗೆ ಸಾಕ್ಷಿಗಳಾಗಿರುವಿರಿ. ನಿಮ್ಮನ್ನು ಹಿಡಿದೊಪ್ಪಿಸುವಾಗ ಹೇಗೆ ವಾದಿಸುವುದು, ಏನು ಹೇಳುವುದು ಎಂದು ಚಿಂತಾಕ್ರಾಂತರಾಗಬೇಡಿ. ಏಕೆಂದರೆ ನೀವು ಹೇಳಬೇಕಾದುದನ್ನು ಅದೇ ಗಳಿಗೆಯಲ್ಲಿ ನಿಮಗೆ ಕಲಿಸಿಕೊಡಲಾಗುವುದು. ಆಗ ಮಾತನಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮವೇ ನಿಮ್ಮ ಮುಖಾಂತರ ಮಾತನಾಡುವುದು. ಸಹೋದರನು ಸಹೋದರನನ್ನೇ, ತಂದೆಯು ಮಗನನ್ನೇ ಮರಣಕ್ಕೆ ಗುರಿ ಮಾಡುವರು. ಮಕ್ಕಳು ಹೆತ್ತವರ ಮೇಲೆ ತಿರುಗಿಬಿದ್ದು ಅವರನ್ನು ಕೊಲ್ಲಿಸುವರು. ನೀವು ನನ್ನವರು, ಆದುದರಿಂದಲೇ ನಿಮ್ಮನ್ನು ಎಲ್ಲರೂ ದ್ವೇಷಿಸುವರು. ಆದರೆ ಕೊನೆಯವರೆಗೂ ಸೈರಣೆಯಿಂದಿರುವವನು ಜೀವೋದ್ಧಾರವನ್ನು ಹೊಂದುವನು. ಒಂದು ಊರಿನಲ್ಲಿ ನಿಮ್ಮನ್ನು ಹಿಂಸೆಪಡಿಸಿದರೆ ಮತ್ತೊಂದು ಊರಿನಲ್ಲಿ ಆಶ್ರಯ ಪಡೆಯಿರಿ. ನರಪುತ್ರನು ಬರುವಷ್ಟರಲ್ಲಿ ನೀವು ಇಸ್ರಾಯೇಲ್ ಜನರ ಊರುಗಳನ್ನೆಲ್ಲ ಸುತ್ತಿ ಮುಗಿಸಿರಲಾರಿರಿ, ಇದು ನಿಶ್ಚಯ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ತೋಳಗಳ ನಡುವೆ ಕುರಿಗಳನ್ನು ಬಿಟ್ಟಂತೆ ನಾನು ನಿಮ್ಮನ್ನು ಕಳುಹಿಸುತ್ತಿದ್ದೇನೆ. ಪ್ರತಿಯೊಬ್ಬರ ಜೀವನ ಇದರಂತೆಯೇ. ತೋಳಗಳ ನಡುವೆ ಕುರಿಗಳ ಜೀವನ. ಒಂದು ಕಡೆ ಭಯ, ಇನ್ನೊಂದು ಕಡೆ ಶೋಷಣೆ. ಜೀವದ ಭಯ ಒಂದು ಕಡೆಯಾದರೆ, ಇನ್ನೊಂದು ಕಡೆ ನಮ್ಮ ಜೀವವನ್ನ ಮುಂದುವರಿಸಿಕೊಂಡು ಹೋಗುವಂತಹ ಆಹಾರ, ನೀರು, ಬೇರೆ ಎಲ್ಲ ಆಶ್ರಯ, ಇಂತಹ ಅಗತ್ಯವಾದ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಲು ಕಷ್ಟಪಡಬೇಕಾಗುತ್ತದೆ. ಒಂದು ಕಡೆ ವೈರಿಗಳು ನನ್ನನ್ನ ಹಿಂಸಿಸುತ್ತಾರೆ ಎಂಬಂತಹ ಭಯವಾದರೆ, ಇನ್ನೊಂದು ಕಡೆ ವೈರಿಗಳ ನಡುವೆ ನನ್ನ ಬಹಳ ಅವಶ್ಯಕವಾದ ಕೆಲವು ಅಂಶಗಳನ್ನು ಹೇಗೆ ಗಳಿಸಿಕೊಳ್ಳುವುದು ಎಂಬುದು ಇನ್ನೊಂದು ಭಯ.
ಇಂತಹ ಸಮಯದಲ್ಲಿ ಇಂತಹ ಭಯ ಮೂಡಿದಾಗ ಸೂಕ್ಷ್ಮ ಬುದ್ಧಿಯುಳ್ಳವರು ಸರಳ ಜೀವಿಗಳು ಆಗಿರಿ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಕರೆ ನೀಡುತ್ತಾರೆ. ಸೂಕ್ಷ್ಮ ಬುದ್ಧಿಯುಳ್ಳವರು ಅಂದರೆ ಇಂತಹ ಪರಿಸ್ಥಿತಿಯಲ್ಲಿ ಎದೆಗುಂದದೆ ಸೈರಣೆಯಿಂದ ಮುಂದೆ ಸಾಗುವಂತಹ ಶಕ್ತಿ. ಸರಳ ಜೀವಿಗಳು ಅಂದ್ರೆ ಬೇಕಾದಂತಹ ಸಾಮಾನ್ಯವಾದ ವಿಷಯಗಳನ್ನ, ಅಂಶಗಳನ್ನ ಅನುಭವಿಸುತ್ತಾ ಆನಂದಿಸುತ್ತಾ ಚಿಂತೆ ಇಲ್ಲದೆ ಬದುಕುವಂಥದ್ದು. ಹೆಚ್ಚು ಹೆಚ್ಚು ವಸ್ತುಗಳನ್ನ ನಾವು ಬಳಸಿಕೊಳ್ಳುತ್ತಾ ಹೋದರೆ, ಆಲಂಗಿಸುತ್ತಾ ಹೋದರೆ ಜೀವನ ಸಂಕಟಕ್ಕೆ ಎದುರಾಗುತ್ತದೆ ಮಾತ್ರವಲ್ಲ, ಜೀವನ ಭಾರವಾಗುತ್ತದೆ. ಸರಳ ಜೀವನ ಶ್ರೇಷ್ಠವಾದ ಜೀವನ. ಸರಳತೆ ಇದ್ದಷ್ಟು ಧೈರ್ಯದಿಂದ ಮುಂದೆ ಸಾಗಬಹುದು, ಹಿಂಸಿಸುವವರಿಂದ ತಪ್ಪಿಸಿಕೊಳ್ಳಬಹುದು, ನಮಗೆ ಬೇಕಾದುದನ್ನ ಕೆಲವೇ ವಸ್ತುಗಳನ್ನ ಸುಲಭವಾಗಿ ಗಳಿಸಬಹುದು. ನೀವು ನನ್ನ ಶಿಷ್ಯರಾಗಿರುವುದರಿಂದ ಜನರು ಹಿಂಸಿಸುವರು, ಕೊರಡಗಳಿಂದ ಹೊಡೆಯುವರು, ಅರಸರುಗಳ ಮುಂದೆ ಎಳೆದೊಯ್ಯುವರು, ಅಪಹಾಸ್ಯ ಮಾಡುವರು, ಶೋಷಿಸುವರು. ಆದರೆ ನೀವು ಆ ಸಮಯದಲ್ಲಿ ನನಗೆ ಸಾಕ್ಷಿಗಳಾಗಿರುವಿರಿ, ಸಾಕ್ಷಿಗಳಾಗುವಂತಹ ಅವಕಾಶವನ್ನು ಪಡೆಯುವಿರಿ ಎಂಬುದನ್ನು ಅರಿತು ಸಂತೋಷ ಪಡಿರಿ. ಸೈರಣೆ ಇರಲಿ. ಒಂದು ಊರಿನಲ್ಲಿ ನಿಮಗೆ ಅತಿಯಾದ ಹಿಂಸೆಯಾದರೆ ಆ ಊರನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋಗಿ, ಹೀಗೆ ಹೋಗುತ್ತಲೇ ಇರಿ. ನಾನು ಬರುವ ತನಕ ನೀವು ಇಡೀ ಇಸ್ರಾಯೇಲಿನ ಎಲ್ಲ ಹಳ್ಳಿಗಳನ್ನ, ನಗರಗಳನ್ನ ಸುತ್ತಿ ಮುಗಿಸಿರಲಾರಿರಿ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಸಾಂತ್ವನದ ನುಡಿಗಳನ್ನು ಹಾಡುತ್ತಾರೆ. ಯೇಸುವಿನ ಮಾತುಗಳನ್ನ ಪಾಲಿಸುವಂತಹ ನಿರ್ಧಾರ ಮಾಡಿದಾಗ ಹಿಂಸೆ, ಸಂಕಟ ಹೊರಗಿನಿಂದ ಮಾತ್ರವಲ್ಲ, ಒಳಗಿನಿಂದಲೂ ಅನುಭವಿಸಬೇಕಾಗುತ್ತದೆ. ಆ ಶೋಷಣೆ ಒಳಗಿನವರಿಂದಲೂ ನಮಗೆ ಸಿಗುವಂತಹ ಸಾಧ್ಯತೆ ಇದೆ. ಒಳಗಿನಿಂದಲೂ ತಂದೆ ತಾಯಿಯಾಗಿರಬಹುದು, ಸಹೋದರ ಸಹೋದರಿಯರಾಗಿರಬಹುದು, ನಮ್ಮ ಆ ಸಾತ್ವಿಕ ಜೀವನಕ್ಕೆ ವಿರುದ್ಧವಾಗಿ ನಿಲ್ಲುವಂತಹ ಸಾಧ್ಯತೆಗಳಿದೆ. ಏಕೆಂದರೆ ಸತ್ಯ ಎಲ್ಲರಿಗೂ ಕಹಿಯಾಗುತ್ತದೆ. ಸತ್ಯ, ನ್ಯಾಯ, ನೀತಿ ಎಲ್ಲರಿಗೂ ಒಂದು ರೀತಿಯಲ್ಲಿ ಭಾರವಾಗುತ್ತದೆ. ಆದ್ದರಿಂದ ಅದರಿಂದ ದೂರ ಇರುವಂತಹ ಪ್ರಯತ್ನವನ್ನೇ ಮಾಡುತ್ತಾರೆ. ನಾವು ಅದಕ್ಕೆ ಅನುಗುಣವಾಗಿ ಬಾಳುವಾಗ ನಮ್ಮನ್ನು ದ್ವೇಷಿಸುವುದು ಸಹಜವಾಗುತ್ತದೆ. ಆದ್ದರಿಂದ ಈ ರೀತಿಯ ಶೋಷಣೆ ಹೊರಗಿನಿಂದವರೆಲ್ಲ ಮಾತ್ರವಲ್ಲ, ಒಳಗಿನಿಂದ ಆ ನಮ್ಮ ಒಳಗಿನ ನಮ್ಮವರೇ ಆದ ಜನರಿಂದಲೂ ನಾವು ಅನುಭವಿಸುವಂತಹ ಸಾಧ್ಯತೆ ಇದೆ. ಇಂತಹ ಸಮಯದಲ್ಲಿ ಸೈರಣೆ ಇರಲಿ, ವಿಶ್ವಾಸವಿರಲಿ. ನನ್ನನ್ನು ಕರೆದಂತಹ ದೇವರು ನನ್ನನ್ನು ಕಾಯುವರು ಎಂಬಂತಹ ಆ ವಿಶ್ವಾಸದಲ್ಲಿ ಬಾಳಿರಿ. ಯಾವ ಸಮಯದಲ್ಲಿ ಹೇಗೆ ಮಾತನಾಡುವುದು, ಹೇಗೆ ಎಲ್ಲರನ್ನ ಎದುರಿಸುವುದು ಎಂಬುದನ್ನ ಆ ಕ್ಷಣದಲ್ಲಿ, ಆ ಗಳಿಗೆಯಲ್ಲಿ ದೇವರೇ ಕಲಿಸಿಕೊಡುವರು ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ತಿಳಿಸುತ್ತಾರೆ. ಈ ವಿಶ್ವಾಸದಲ್ಲಿ ಬಾಳಲು, ಈ ವಿಶ್ವಾಸದಲ್ಲಿ ಧೈರ್ಯದಲ್ಲಿ ಬಾಳಲು ಬೇಕಾದ ವರಪ್ರಸಾದಗಳಿಗಾಗಿ ಪ್ರಾರ್ಥಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.